ನಮಸ್ತೆ, ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಮೂಕಾಂಬಿಕಾ ಮಹಾಸಂಸ್ಥಾನವನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಸಮಸ್ತ ಸದ್ಭಕ್ತರಿಗೆ ದೇವಿ ಮೂಕಾಂಬಿಕಾ ಆಯುರಾರೋಗ್ಯವನ್ನು ಕೊಟ್ಟು ನಿಮ್ಮೆಲ್ಲರನ್ನೂ ಕೂಡ ಅನುಗ್ರಹ ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಈ ವಿಡಿಯೋವನ್ನು ಮಾಡ್ತಾ ಇರ್ತಕ್ಕಂಥ ಪ್ರಧಾನ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ದೇವಸ್ಥಾನಕ್ಕೆ ಬರುವಂಥ ಸಾಕಷ್ಟು ಭಕ್ತರು ಧನುರ್ಮಾಸದ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿರೋದ್ರಿಂದಾಗಿ ಈ ಒಂದು ಪುಟ್ಟ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮೊದಲಿಗೆ ಧನುರ್ಮಾಸ ಅಂದರೆ ಏನು ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ನೋಡಿ, ಸೂರ್ಯದೇವ ಒಂದು ವರ್ಷದಲ್ಲಿ ಪ್ರತಿ ಒಂದು ತಿಂಗಳಿನಿಂದ ಮತ್ತೊಂದು ತಿಂಗಳಿಗೆ ಎಲ್ಲ ರಾಶಿಗಳಿಗೂ ಕೂಡ ಪ್ರವೇಶವನ್ನು ಮಾಡ್ತಾನೆ. ಈಗ ಡಿಸೆಂಬರ್ 16ರಿಂದ ವೃಶ್ಚಿಕ ರಾಶಿಯಿಂದ ಧನಸ್ಸು ರಾಶಿಗೆ ಸೂರ್ಯದೇವ ಪ್ರವೇಶವನ್ನು ಮಾಡಿದ್ದಾನೆ. ಈಗ ಆ ರಾಶಿಯಲ್ಲಿ ಒಂದು ತಿಂಗಳ ಕಾಲ ಸತತವಾಗಿ ಸೂರ್ಯದೇವ ಧನಸ್ಸು ರಾಶಿಯಲ್ಲಿ ಇರ್ತಾನೆ. ಸೊ ಈ ಒಂದು ಪರ್ವಕಾಲವನ್ನು ಧನುರ್ಮಾಸ ಅಂತ ಹೇಳಿ ಕರೀತಾರೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇನ್ನೊಂದು ಪೌರಾಣಿಕವಾದಂತಹ ಒಂದು ಹಿನ್ನೆಲೆಯನ್ನು ನೋಡೋದಾದರೆ, ಈ ಧನುರ್ಮಾಸ ಅನ್ನುವಂಥದ್ರ ಒಂದು ಕಾಲಘಟ್ಟದಲ್ಲಿ ವಿಪರೀತವಾದಂತಹ ಚಳಿಗಾಲ ಅಥವಾ ಚಳಿ ಅನ್ನುವಂಥದ್ದು ಇರುತ್ತೆ. ಆಗ ಒಬ್ಬ ವ್ಯಕ್ತಿ ತನ್ನ ದೇಹವನ್ನು ಅಥವಾ ಒಬ್ಬ ಮನುಷ್ಯ ತನ್ನ ದೇಹವನ್ನು ಬಿಲ್ಲಿನ ಆಕಾರದಲ್ಲಿ ಬಾಗಿಸ್ತಾನೆ. ಸೊ ಹಾಗಾಗಿ ಈ ಮಾಸವನ್ನು ಧನುರ್ಮಾಸ ಅಂತಲೂ ಕೂಡ ಕರೀತಾರೆ. ಧನುರ್ಮಾಸದ ಬಗ್ಗೆ ನಾವು ಕೂಲಂಕುಷವಾಗಿ ತಿಳ್ಕೊಳ್ಳೋದಾದರೆ, ಧನುರ್ಮಾಸ ಈ ಒಂದು ಮಾಸದಲ್ಲಿ ಎಲ್ಲರೂ ಕೂಡ ಬೆಳಗ್ಗೆನೇ ಎದ್ದು ದೇವಸ್ಥಾನಗಳಿಗೆ ಹೋಗಿ ವಿಶೇಷವಾಗಿ ಅಲ್ಲಿ ಪೂಜಾ ಕೈಂಕರ್ಯಗಳನ್ನು ಮುಗಿಸ್ಕೊಂಡು ಬರುವಂಥದ್ದು ವಾಡಿಕೆ. ಈ ಒಂದು ಮಾಸ ವಿಶೇಷವಾಗಿ ಶುಭಕರ ಅಲ್ಲದೆ ಇರೋದ್ರಿಂದ ಈ ಒಂದು ಮಾಸವನ್ನು ವಿಶೇಷವಾಗಿ ಯಾವುದೇ ತರಹದ ಪೂಜಾ ಕೈಂಕರ್ಯಗಳನ್ನು ಈ ಒಂದು ಮಾಸದಲ್ಲಿ ನಡೆಸಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ವಿಶೇಷವಾಗಿ ಈ ಒಂದು ಮಾಸವನ್ನು ವಿಷ್ಣುವಿಗೆ ಅಂತಲೇ ಮೀಸಲಿಡಲಾಗಿದ್ದು, ಅಂದರೆ ಎಲ್ಲ ಭಕ್ತರು ಕೂಡ, ಎಲ್ಲ ದೇವರನ್ನು ಆರಾಧನೆ ಮಾಡುವಂಥವರು ಕೂಡ ಈ ಒಂದು ಮಾಸವನ್ನು ಆಚರಣೆ ಮಾಡ್ತಾರೆ. ಆದರೆ ಒಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಮಾಸವನ್ನು ವಿಶೇಷವಾಗಿ ಏನು ವಿಷ್ಣುವಿಗೆ ಸಂಬಂಧಿಸಲಾಗತ್ತೆ. ಈ ಉತ್ಥಾನ ದ್ವಾದಶಿಯಿಂದ ಹಿಡಿದು ವಿಶೇಷವಾಗಿ ನಂತರದ ಒಂದು ದಿನದವರೆಗೂ ಕೂಡ ಉತ್ಥಾನ ದ್ವಾದಶಿಯಿಂದ ಯೋಗ ನಿದ್ರೆಯಿಂದ ಮಹಾವಿಷ್ಣು ಹೇಳುತ್ತಾನೆ. ಹೀಗಾಗಿ ಧನುರ್ಮಾಸದಲ್ಲಿ ಏನು ಮಹಾವಿಷ್ಣುವನ್ನು ಪೂಜೆಯನ್ನು ಮಾಡುವಂಥದ್ದು ವಿಶೇಷವಾಗಿ ಈ ಒಂದು ಮಾಸದಲ್ಲಿ ಪೂಜೆಯನ್ನು ವಿಷ್ಣುವಿಗೆ ಅಂತ ಹೇಳಿ ಹಮ್ಮಿಕೊಳ್ಳುತ್ತಾರೆ. ಮತ್ತು ಇನ್ನೊಂದೇನಪ್ಪ ವಿಶೇಷವಾಗಿ ಅಂತ ಹೇಳಿದ್ರೆ, ಯಾಕೆ ಈ ಒಂದು ಮಾಸದಲ್ಲಿ ಯಾವುದೇ ಒಂದು ಪೂಜಾ ಕೈಂಕರ್ಯಗಳನ್ನು ಮಾಡಲ್ಲ ಅಂತ ಹೇಳಿದ್ರೆ, ನೋಡಿ, ಈ ಉತ್ತರಾಯಣ ಅನ್ನುವಂಥದ್ದು ಏನಿದೆ ಅದು ದೇವತೆಗಳಿಗೆ ಹಗಲಿನ ವೇಳೆಯಾದರೆ, ದಕ್ಷಿಣಾಯನ ಅನ್ನುವಂಥದ್ದು ಏನಿದೆ ಅದು ದೇವತೆಗಳ ರಾತ್ರಿಯ ಸಮಯ ಆಗಿರುತ್ತೆ. ಹಾಗಾಗಿ ವಿಶೇಷವಾಗಿ ಯಾವುದೇ ಒಂದು ಕಾಲಘಟ್ಟದಲ್ಲಿ ನಾವು ಹಗಲಿನ ವೇಳೆಯಲ್ಲಿ ವಿಶೇಷವಾಗಿ ಹೆಚ್ಚಿನ ಪ್ರಾಶಸ್ತ್ಯವನ್ನು ನಾವು ನೀಡುತ್ತೇವೆ. ಈ ಏನು ಉತ್ತರಾಯಣ ಮತ್ತು ದಕ್ಷಿಣಾಯನದ ಮಧ್ಯಕಾಲ ಏನಿದೆ ಅದನ್ನೇ ಧನುರ್ಮಾಸ ಅಂತ ಹೇಳಿ ಕರೀತೇವೆ. ಮತ್ತು ಈ ಒಂದು ಮಾಸದಲ್ಲಿ ದೇವರುಗಳು ಏನು ದಕ್ಷಿಣಾಯನ ಕಾಲದಲ್ಲಿ ದೇವರುಗಳು ಯೋಗನಿದ್ರೆಯಲ್ಲಿ ಇರುತ್ತಾರೆ ಅನ್ನುವಂಥದ್ದು ಹಿಂದಿನಿಂದ ನಡೆದು ಬಂದಂಥ ಸಂಪ್ರದಾಯ. ಮತ್ತು ಈ ಒಂದು ಕಾಲಘಟ್ಟದಲ್ಲಿ ವಿಶೇಷವಾಗಿ ದೇವರ ದರ್ಶನವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂಥದ್ದು ಬಹಳ ವಿಶೇಷವಾದಂತಹ ಒಂದು ಹಿಂದಿನಿಂದ ನಡೆದು ಬಂದಂಥ ಒಂದು ವಾಡಿಕೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಧನುರ್ಮಾಸ ಕಾಲದಲ್ಲಿ ಸ್ತ್ರೀಯರು ತಮ್ಮ ಇಚ್ಛೆಗನುಗುಣವಾದಂಥ ಒಂದು ವರ ಸಿಗಲಿ ಅಂತ ಹೇಳಿ ಸಾಕಷ್ಟು ದೇವಸ್ಥಾನದ ಬಳಿ ಇರುವಂಥ ಅಶ್ವತ್ಥ ವೃಕ್ಷವನ್ನು ಪ್ರದಕ್ಷಿಣೆ ಮಾಡೋದಾಗಿರ್ಬೋದು, ಅಥವಾ ಹೆಜ್ಜೆ ನಮಸ್ಕಾರವನ್ನು ಮಾಡುವಂಥದ್ದಾಗಿರ್ಬೋದು, ಈ ರೀತಿ ಎಲ್ಲವನ್ನೂ ಕೂಡ ಮಾಡ್ತಾರೆ. ಮತ್ತು ನಾನು ಸಾಕಷ್ಟು ದೇವಸ್ಥಾನಗಳಿಗೆ ನನ್ನನ್ನು ಕರೆದಾಗ ಅಥವಾ ನಾನು ಆ ದೇವಸ್ಥಾನಗಳ ಭೇಟಿಗೆ ಹೋದಾಗ ನಾನು ಅಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನು ನಾನು ಗಮನಿಸಿರ್ತೇನೆ. ಅದನ್ನು ನಾನು ಹೇಳಬೇಕು ಅಂತ ಬಯಸ್ತೇನೆ. ಇದ್ರ ಒಟ್ಟಿಗೆನೇ ಹೇಳುತ್ತೇನೆ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅಂತ ಹೇಳಿ. ನೋಡಿ, ಭೂದೇವಿಯನ್ನು ನಾವು ಸ್ತ್ರೀ ರೂಪದಲ್ಲಿ ಕಾಣ್ತೇವೆ. ಭೂಮಿ ತಾಯಿ ಅಥವಾ ಧರಿತ್ರಿ ಅಥವಾ ಭೂಮಿ ತಾಯಿ ಅಂತ ಹೇಳಿ. ಸೊ ಈ ಎಲ್ಲ ರೀತಿಯಲ್ಲೂ ಕಾಣುವಂಥ ಪೃಥ್ವಿಯನ್ನು ಅಥವಾ ಭೂದೇವಿಯನ್ನು ನಾವು ಅಂದರೆ ವಿಶೇಷವಾಗಿ ನಮಸ್ಕಾರ ಮಾಡುವಂಥ ರೀತಿ ಹೇಗೆ, ಅಥವಾ ದೇವಸ್ಥಾನಗಳಲ್ಲಿ ಹೇಗೆ ನಮಸ್ಕಾರಗಳನ್ನು ಮಾಡಬೇಕು, ಅದು ದೇವರ ಸಾನ್ನಿಧ್ಯ ಆಗಲಿ ಅಥವಾ ದೇವಿಯ ಸಾನ್ನಿಧ್ಯ ಆಗಲಿ ಅಥವಾ ಗುರುಗಳ ಸಾನ್ನಿಧ್ಯ ಆಗಲಿ ಅಥವಾ ಯಾವುದೇ ಒಂದು ದೇವರ ಸಾನ್ನಿಧ್ಯದಲ್ಲಾಗಲಿ, ಹೆಣ್ಣು ಮಕ್ಕಳು ಪೂರ್ತಿ ದೇಹವನ್ನು ಭೂಮಿಗೆ ಸ್ಪರ್ಶ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಭೂದೇವಿ ಹೆಣ್ಣು. ಸೊ ಹಾಗಾಗಿ ವಿಶೇಷವಾಗಿ ಹೆಣ್ಣಿನ ದೇಹವನ್ನು ಸ್ಪರ್ಶವನ್ನು ಮಾಡಬಾರ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಪುರುಷರು ಪೂರ ತಮ್ಮ ದೇಹವನ್ನು ನೆಲಕ್ಕೆ ಸ್ಪರ್ಶಿಸಿ ನಮಸ್ಕಾರವನ್ನು ಮಾಡಬೇಕು. ಇದು ನಮಸ್ಕಾರ ಮಾಡುವಂಥ ಒಂದು ಪದ್ಧತಿ. ಮತ್ತು ಸಾಕಷ್ಟು ದೇವಸ್ಥಾನಗಳಲ್ಲಿ ಹೆಜ್ಜೆ ಮೇಲೆ ಹೆಜ್ಜೆಯನ್ನಿಟ್ಟು ಹೆಜ್ಜೆ ನಮಸ್ಕಾರವನ್ನು ಮಾಡುತ್ತಾರೆ. ನೋಡಿ, ಹೆಜ್ಜೆ ನಮಸ್ಕಾರ ಅಂದರೆ ಬೇರೆ, ನೀವು ಹೆಜ್ಜೆಯ ಮೇಲೆ ಹೆಜ್ಜೆ ನಿಟ್ಟು ನಡೆಯೋದೇ ಬೇರೆ. ಹಾಗಾಗಿ ಹೆಜ್ಜೆ ನಮಸ್ಕಾರ ಅಂದರೆ ಏನು ಅನ್ನುವುದನ್ನು ನೋಡೋದಾದರೆ, ಒಂದು ಹೆಜ್ಜೆಯನ್ನು ಇಟ್ಟು ಕೂಡಲೇ ಅಲ್ಲಿ ಹೆಣ್ಣು ಮಕ್ಕಳು ಏನು ನಮಸ್ಕಾರವನ್ನು ಮಾಡೋದಾಗಲಿ, ಮಂಡಿ ಊರಿ ನಮಸ್ಕಾರ ಮಾಡೋದಾಗಲಿ, ಅಥವಾ ಪುರುಷರು ಸಾಷ್ಟಾಂಗ ನಮಸ್ಕಾರವನ್ನು ಮಾಡೋದಾಗಲಿ, ಇದನ್ನು ಮಾಡಬೇಕು. ಇದನ್ನು ಹೆಜ್ಜೆ ನಮಸ್ಕಾರ ಅಂತ ಹೇಳಿ ಕರೆಯುವಂಥದ್ದು. ಮತ್ತು ಈ ಧನುರ್ಮಾಸದ ಬಗ್ಗೆ ನಾನು ಹೇಳ್ತಾ ಇದ್ದೆ, ಹಾಗೆ ಮುಂದುವರಿಸ್ತೇನೆ. ಧನುರ್ಮಾಸ ವಿಶೇಷವಾಗಿ ಈ ಕಾಲಘಟ್ಟ ಏನಿದೆ, ಈ ಕಾಲಘಟ್ಟದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಕೂಡ ಮಾಡಲ್ಲ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಸಮಂಜಸವಾದಂಥ ಸಮಯ ಧನುರ್ಮಾಸ ಅಲ್ಲ ಅನ್ನುವಂಥದ್ದನ್ನು ನಾವು ಪರಿಗಣನೆಗೆ ತಗೊಳ್ತೇವೆ. ನಂತರದಲ್ಲಿ ಉತ್ತರಾಯಣ ಪರ್ವಕಾಲ ಬರುತ್ತೆ, ಜನವರಿ 14ರ ನಂತರದಲ್ಲಿ, ಸಂಕ್ರಾಂತಿಯ ನಂತರದಲ್ಲಿ. ಆಗ ಏನು ಸೂರ್ಯದೇವ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಮಹಾ ಪರ್ವಕಾಲ ಅದಾಗಿರುತ್ತೆ. ಹಾಗಾಗಿ ಆಗ ಎಲ್ಲ ಪುಣ್ಯ ಕೆಲಸಗಳು ಅಥವಾ ಶುಭ ಕಾರ್ಯಗಳು ಅಥವಾ ದೇವಸ್ಥಾನದ ಪ್ರತಿಷ್ಠಾಪನೆಗಳು ಈ ರೀತಿ ಎಲ್ಲವೂ ಕೂಡ ನಡೆಯುತ್ತೆ. ಯಾವುದೇ ಒಂದು ದೇವಸ್ಥಾನದ ಪ್ರತಿಷ್ಠಾಪನೆ ಆಗಲಿ ಅಥವಾ ಮನೆಯಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡೋದಾಗಲಿ, ಆ ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಉತ್ತರಾಯಣ ಪರ್ವಕಾಲ ಅನ್ನುವಂಥದ್ದು ಬಹಳ ಸೂಕ್ತವಾದಂಥ ಕಾಲ. ಹಾಗಾಗಿ ಈ ಧನುರ್ಮಾಸದಲ್ಲಿ ತಮ್ಮ ಇಚ್ಛೆಗಳು ಏನಿದೆ ಅದೆಲ್ಲವನ್ನು ಕೂಡ ನೀವು ಈಡೇರಿಸಿಕೊಂಡು ವಿಶೇಷವಾಗಿ ದೇವರ ಕೃಪೆಗೆ ಪಾತ್ರರಾಗಿ, ಹಾಗೆಯೇ ಮತ್ತಷ್ಟು ವಿಚಾರಗಳನ್ನು ಧನುರ್ಮಾಸದ ಬಗ್ಗೆ ನಾನು ಹೇಳ್ತಾ ಹೋಗ್ತೇನೆ. ಅದರ ಬಗ್ಗೆ ನೀವು ಗಮನ ಇಟ್ಟು ಕೇಳ್ತಾ ಹೋಗಿ. ಹಾಗೆಯೇ ವಿಶೇಷವಾಗಿ ಈ ಒಂದು ಧನುರ್ಮಾಸದಲ್ಲಿ ಬೆಳಗ್ಗೆ ಮುಂಜಾನೆಯ ಬೇಗನೆ ಎದ್ದು ಸ್ನಾನಾದಿಗಳನ್ನು ಮುಗಿಸಿಕೊಂಡು ವಿಶೇಷವಾಗಿ ನಕ್ಷತ್ರಗಳು ಇರುವಂತಹ ಒಂದು ಸಮಯದಲ್ಲೇ ದೇವಸ್ಥಾನದಲ್ಲಿ ದೇವರ ಒಂದು ದರ್ಶನವನ್ನು ಮಾಡುವಂಥದ್ದು ಅಥವಾ ದೇವಸ್ಥಾನಗಳಲ್ಲಿ ದೇವರ ಪೂಜೆಯನ್ನು ಮಾಡುವಂಥದ್ದು ಬಹಳ ವಿಶೇಷ. ಧನುರ್ಮಾಸದಲ್ಲಿ ಸ್ತ್ರೀ ಸೂಕ್ತವನ್ನು, ಪುರುಷ ಸೂಕ್ತವನ್ನು, ಹಾಗೆ ನಾರಾಯಣ ಸೂಕ್ತವನ್ನು ವಿಶೇಷವಾಗಿ ಪಠನೆ ಮಾಡೋದ್ರಿಂದ, ಹಾಗೆ ಲಲಿತಾ ಸಹಸ್ರನಾಮಗಳನ್ನು ವಿಶೇಷವಾಗಿ ಪಠನೆಯನ್ನು ಮಾಡೋದ್ರಿಂದ ಸಾಕಷ್ಟು ನೀವು ಅಂಶಗಳನ್ನು ನಿಮ್ಮ ಜೀವನದಲ್ಲಿ ಅಥವಾ ಸಾಕಷ್ಟು ಬದಲಾವಣೆಗಳನ್ನು ನಿಮ್ಮ ಜೀವನದಲ್ಲಿ ನೀವು ತಂದುಕೊಳ್ಬಹುದು. ಹಾಗೆಯೇ ಈ ಧನುರ್ಮಾಸದಲ್ಲಿ ಮಾಡುವಂಥ ಒಂದು ದಿನದ ಪೂಜೆ ಅದು ಸಾಕಷ್ಟು ವರ್ಷಗಳ ಅಥವಾ ಸಾಕಷ್ಟು ಮಾಸಗಳ ಪೂಜೆಗೆ ಸಮ ಆಗ್ತದೆ. ಪುರಾಣದಲ್ಲಿ ಹೇಳುವಂಥ ಬಗ್ಗೆ ನೋಡೋದಾದರೆ, ಹಿಂದೆ ಇಂದ್ರದೇವ ತನ್ನ ರಾಜ್ಯವನ್ನು ಕಳೆದುಕೊಂಡಂತಹ ಒಂದು ಸಂದರ್ಭದಲ್ಲಿ ಇಂದ್ರದೇವನ ಪತ್ನಿಯಾದಂತಹ ಶಚೀದೇವಿ ಇದೇ ಒಂದು ಮಾಸದಲ್ಲಿ ಶ್ರೀ ವಿಷ್ಣುವನ್ನು ಹಾಗೆ ಮಹಾಲಕ್ಷ್ಮಿಯನ್ನು ಕುರಿತು 12 ನಾಮಗಳಿಂದ, 12 ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ದ್ವಾದಶ ಅಂತ ಹೇಳಿ ಹೇಳ್ತಾರೆ, 12 ನಾಮಗಳಿಂದ ಪೂಜೆಯನ್ನು ಮಾಡಿ ಹುಗ್ಗಿಯನ್ನು ನೈವೇದ್ಯವನ್ನಾಗಿ ವಿಷ್ಣುವಿಗೆ ಸಮರ್ಪಣೆ ಮಾಡ್ತಾಳೆ. ಸೊ ಈ ಒಂದು ಫಲದಿಂದಾಗಿ ಇಂದ್ರ ಏನು ತನ್ನ ಪದವಿಯನ್ನು ಹಾಗೆ ತನ್ನ ರಾಜ್ಯವನ್ನು ಕಳೆದುಕೊಂಡಿರ್ತಾನೆ, ಅದನ್ನು ಮತ್ತೆ ಪುನಃ ಪಡೆದುಕೊಳ್ತಾನೆ ಅನ್ನುವಂಥದ್ದು ಶಾಸ್ತ್ರಗಳು ಹೇಳೋದು, ಶಾಸ್ತ್ರದ ಪೌರಾಣಿಕ ಕಥೆಗಳು ಹೇಳುವಂಥದ್ದು. ಹಾಗೆ ಈ ಒಂದು ಮಾಸದಲ್ಲಿ ದೇವರಿಗೆ ಹುಗ್ಗಿಯನ್ನು ನೈವೇದ್ಯಕ್ಕೆ ಇಟ್ಟು ನಾವು ಪೂಜೆಯನ್ನು ಮಾಡೋದ್ರಿಂದ ವಿಶೇಷವಾದಂತಹ ಫಲಗಳನ್ನು ನಾವು ಸ್ವೀಕಾರವನ್ನು ಮಾಡಬಹುದಾಗಿದೆ. ಈ ಒಂದು ಮಾಸದಲ್ಲಿ ವಿಶೇಷವಾಗಿ ದೈವಾರಾಧನೆಯನ್ನು ಮಾಡಿ ಅಥವಾ ದೇವತಾರಾಧನೆಯನ್ನು ಮಾಡಿ ನಿಮ್ಮ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳಿ ಅಂತ ಹೇಳಿ ನಾನು ಈ ಒಂದು ಸಮಯದಲ್ಲಿ ನಾನು ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ನಾನು ಹೇಳಿರೋದ್ರಲ್ಲಿ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ದಯವಿಟ್ಟು ಕಾಮೆಂಟ್ಸ್ ಮಾಡಿ. ಅದಕ್ಕೆ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರುಗಳು ಉತ್ತರಿಸುವಂಥ ಕೆಲಸವನ್ನು ಮಾಡ್ತಾರೆ, ಅಥವಾ ಅದಕ್ಕೆ ಉತ್ತರಿಸುವಂಥ ಅವಶ್ಯಕತೆ ಇದ್ದರೆ ನಾನೇ ಅದಕ್ಕೆ ಉತ್ತರಿಸ್ತೇನೆ. ಸೊ ಈ ಒಂದು <clears throat> ಮಾಹಿತಿಯನ್ನು ನಾನು ನಿಮ್ಮ ಹತ್ರ ಹಂಚಿಕೊಳ್ಬೇಕು ಅನ್ನುವಂಥ ಒಂದು ಮನೋಭಿಲಾಷೆಯನ್ನು ನಮ್ಮ ಭಕ್ತರು ಹೊಂದಿತ್ತು. ಅದನ್ನು ನಾನು ನಿಮ್ಮೊಟ್ಟಿಗೆ ಹೇಳಿರ್ತೇನೆ. ಎಲ್ಲರೂ ಕೂಡ ಈ ಒಂದು ಮಾಹಿತಿಯನ್ನು ನೀವು ಸ್ವೀಕಾರ ಮಾಡ್ತೀರಿ ಅಂತ ಹೇಳಿ ಹೇಳ್ತಾ ಈ ಒಂದು ವಿಷಯದ ಬಗ್ಗೆ ಏನು ನಾನು ವಿಚಾರವನ್ನು ಮಂಡನೆಯನ್ನು ಮಾಡ್ತಾ ಇದ್ದೇನೆ, ಇದನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು. ಶುಭ ದಿನ.
ಶ್ರೀ ಮೂಕಾಂಬಿಕಾ ಮಹಾಸಂಸ್ಥಾನ ಅನ್ನುವಂಥ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಪೇಜನ್ನು ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮ್ಮನ್ನು ಕೇಳ್ಕೊಳ್ತೇನೆ. ಧನ್ಯವಾದಗಳು.